ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ವೈಯಕ್ತಿಕ ಕಾರಣಗಳಿಂದ ತುಂಬ ದಿನ ಕತೆಗಳನ್ನು ಹಾಕಿಲ್ಲ, ಕ್ಷಮಿಸಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 21. ಅನ್ನಪೂರ್ಣ ಅವರು ಮಗನಿಗೆ ಕರೆ ಮಾಡಿ ಎಂದರೆ ಧರ್ಮೇಗೌಡರಿಗೆ ಮಗನ ಪರಿಸ್ಥಿತಿ ತಿಳಿದು ಕರೆ ಮಾಡಲು ಹಿಂದೇಟು ಹಾಕಿದರು. ಇದೆಲ್ಲವನ್ನು ನೋಡಿದ ಸೌಮ್ಯ ಚಿನ್ನು ಬ್ಯಾಗಿನಿಂದ ಅವಳ ಮೊಬೈಲ್ ತೆಗೆದು ಸೂರ್ಯನಿಗೆ ಕರೆ ಮಾಡಿಬಿಟ್ಟಳು. ಆಗ ತಾನೇ ಆಫೀಸ್ ಮುಗಿಸಿ ಮನೆಗೆ ಬಂದ ಸೂರ್ಯನ ಮೊಬೈಲ್ ರಿಂಗ್ ಆದ ಶಬ್ದಕ್ಕೆ ಫೋನ್ ತೆರೆದರೆ ತಂಗಿ ಎಂದು ಸೂರ್ಯನ ಮುಖದಲ್ಲಿ ಮಂದಹಾಸ ಮೂಡಿ ಕರೆ ಸ್ವೀಕರಿಸಿ ಹಲೋ ಚಿನ್ನು ಹೇಳು ಎಂದರೆ ಅಣ್ಣ ನಾನು ಸೌಮ್ಯ ಎಂದಳು. ಅವಳ ಧ್ವನಿಯಲ್ಲಿರುವ ನೋವನ್ನು ಗುರುತಿಸಿ ಏನಾಯಿತು ಸೌಮ್ಯ, ಚಿನ್ನು ಎಲ್ಲಿ ಎಂದು ಆತಂಕದಿಂದ ಕೇಳಿದನು. ಸೌಮ್ಯ ಇವತ್ತು ನಡೆದ ವಿಷಯವನ್ನೆಲ್ಲ ಹೇಳಿದಳು. ಕೇಳಿಸಿಕೊಂಡ ಸೂರ್ಯನಿಗೆ ಸೌಮ್ಯ ಮೊದಲು ಹೇಳಿದ್ದು ಮಾತ್ರ ಕೇಳಿದ ನಂತರ ಹೇಳಿದ್ದು ಅವನ ಕಿವಿಗೆ ಬೀಳಲಿಲ್ಲ. ಕ್ರೋಧದಿಂದ ಕುದಿಯುತ್ತಿದ್ದಾನೆ ಮುಖದಲ್ಲಿ ಮಂದಹಾಸದಿಂದ ಕರೆ ಸ್ವೀಕರಿಸಿದವನು ಅದೇ ಮುಖದಲ್ಲಿ ಇವಾಗ ಅಗ್ನಿ ಉರಿಯುತ್ತಿದೆ. ಜಮದಗ್ನಿಯ ಹಾಗೆ ಮುಷ್ಟಿ ಬಿಗಿ ಮಾಡಿ ಅಲ್ಲಿ ಕೆಲವು ವಸ್ತುಗಳು ಚಲಾಪಿಲ್ಲಿಯಾದವು. ಸೂರ್ಯ ಮರುತ್ತರ ನೀಡದೇ ಇದ್ದುದನ್ನು ಗಮನಿಸಿ ಅಣ್ಣ ಕೇಳಿಸ್ತಿದೀಯಾ ಎಂದಳು ಸೌಮ್ಯ. ಎಚ್ಚೆತ್ತವನು ಹಾ ಕೇಳಿಸ್ತಿದೆ ಚಿನ್ನು, ಚಿನ್ನು ಏನು ಮಾಡುತ್ತಿದ್ದಾಳೆ ಎಂದರೆ ಮಲಗಿದ್ದಾಳೆ ಅಣ್ಣ ಎಂದು ಕರೆ ತುಂಡರಿಸಿ ತಿರುಗಿದರೆ ಧರ್ಮೇಗೌಡರು ಎಲ್ಲ ಕೇಳಿಸಿಕೊಂಡು ಅಲ್ಲೇ ನಿಂತಿದ್ದರು. ಏನಮ್ಮ ಇದು, ಸೂರ್ಯನಿಗೆ ಹೇಳಬೇಡ ಅಂದ್ರೂ ಯಾಕೆ ಹೇಳಿದೆ, ಅವನ ಬಗ್ಗೆ ಗೊತ್ತಿಲ್ವಾ ಅಂದರೆ ಇಲ್ಲ ಅಂಕಲ್, ಅಣ್ಣನಿಗೆ ಮೊದಲೇ ವಿಷಯ ಹೇಳಬೇಕಿತ್ತು ನಾನು. ಹೇಳು ಎಂದು ಎಷ್ಟು ಹೇಳಿದರೂ ಹೇಳಲಿಲ್ಲ ಚಿನ್ನು, ಆವತ್ತೇ ಹೇಳಿದರೆ ಇವತ್ತು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂದಳು. ಆವತ್ತೇ ಹೇಳಿದ್ದರೆ ಅಂದರೆ ಯಾವತ್ತು, ಸರಿಯಾಗಿ ಹೇಳು ಸೌಮ್ಯ ಎಂದು ಜೋರು ಮಾಡಿದರು ಅನ್ನಪೂರ್ಣ. ಅಶ್ವಿಕ್ 6 ತಿಂಗಳಿನಿಂದ ಫಾಲೋ ಮಾಡಿದ್ದು, ಮೊನ್ನೆ ನಡೆದದ್ದು ಎಲ್ಲವನ್ನು ಹೇಳಿ ಆಂಟಿ ಹಬ್ಬದ ದಿನ ಅವಳನ್ನು ಸೇವ್ ಮಾಡಿದ್ದು ಕಿರಣ್ ಅಣ್ಣ, ಅದನ್ನು ಯಾರಿಗೂ ಹೇಳಬೇಡಿ ಎಂದು ಕಿರಣ್ ಅಣ್ಣನಿಗೆ ಹೇಳಬೇಡಿ ಎಂದು ಚಿನ್ನುನೇ ತಡೆದದ್ದು, ಇದು ಹೀಗೆ ಮುಂದುವರಿಯುವುದು ಬೇಡ ಅಂತ ನಾನೇ ಇವಾಗ ಸೂರ್ಯಣ್ಣನಿಗೆ ಹೇಳಿದೆ ಎಂದು ಹೇಳಿದಳು ಸೌಮ್ಯ. ಇಷ್ಟೆಲ್ಲ ಆದರೂ ನಮಗೆ ಒಂದು ಮಾತು ಹೇಳಬೇಕು ಅಂತ ಅನಿಸ್ಲಿಲ್ವಾ ಅವಳಿಗೆ? ಎಲ್ಲವನ್ನು ಇವಳೇ ನಿರ್ಧಾರ ಮಾಡಿದರೆ ದೊಡ್ಡವರು ಅಂತ ನಾವ್ಯಾಕೆ ಇರುವುದು? ಆವತ್ತೇ ಎಲ್ಲ ಹೇಳಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ ಎಂದು ಕಣ್ಣೀರು ಒರೆಸುತ್ತಾ ಹೇಳಿದರು ಅನ್ನಪೂರ್ಣ. ಅನ್ನಪೂರ್ಣ, ಮಗು ಮೊದಲೇ ಹೆದರಿದೆ, ನೀನು ಈ ರೀತಿಯೆಲ್ಲ ಮಾತನಾಡಬೇಡ ಎಂದು ಧರ್ಮೇಗೌಡರು ಹೇಳಿದರೆ ನೀವು ಅವಳನ್ನ ಹೀಗೆ ಹೇಳಿ ಹೇಳಿ ಅವಳನ್ನು ಹಾಳು ಮಾಡಿದ್ದೀರಾ, ಅದಕ್ಕೆ ಸ್ವಲ್ಪನೂ ಭಯ ಇಲ್ಲ ಅವಳಿಗೆ, ಇವಾಗ ನೋಡಿ ಹೇಗಾಗಿದೆ ಎಂದು ಹೇಳುತ್ತಿದ್ದರು. ದುಃಖ ಮಾತ್ರ ನಿಲ್ಲುತ್ತಿರಲಿಲ್ಲ ಅನ್ನಪೂರ್ಣ ಅವರಿಗೆ. ಧರ್ಮೇಗೌಡರಿಗೆ ಫೋನ್ ಮಾಡಿದ ಸೂರ್ಯ ಅಪ್ಪ ನಾನು ಬರ್ತಿದ್ದೀನಿ ಅಷ್ಟೇ ಹೇಳಿದ್ದು ಮಗನ ಧ್ವನಿಯಲ್ಲಿ ಅವನ ಪರಿಸ್ಥಿತಿ ಅರಿವಾಗಿತ್ತವರಿಗೆ.
ಕಿರಣ್ ಒಂದು ನಿಮಿಷ ಮನೆ ಹತ್ರ ಬೇಗ ಬಾ ಎಂದು ಕೂಗಿ ಕರೆ ತುಂಡರಿಸಿದನು. ಇವನಿಗೆ ಏನಾಯ್ತು? ಈ ರೀತಿ ಮಾತಾಡ್ತಿದ್ದಾನಲ್ಲ, ಧ್ವನಿ ತುಂಬಾ ಗಂಭೀರವಾಗಿದೆ ಎಂದು ಯೋಚಿಸುತ್ತಲೇ ಸೂರ್ಯನ ಮನೆ ಹತ್ತಿರವೇ ಇದ್ದಿದ್ದರಿಂದ 2 ನಿಮಿಷದಲ್ಲಿ ಮನೆಗೆ ಬಂದಿದ್ದನು. ಮನೆಯಲ್ಲಿ ಚೆಲ್ಲಾಪಿಲ್ಲಿಯಾದ ವಸ್ತುಗಳನ್ನು ನೋಡಿ ಏನಿದು ಸೂರ್ಯ ಎಂದು ಅವನ ಬಳಿ ನಡೆದರೆ ಕೈ ಮುಷ್ಟಿ ಹಿಡಿದು ಹಾಸಿಗೆಯಲ್ಲಿ ಕುಳಿತಿದ್ದಾನೆ. ಕಣ್ಣುಗಳು ಕೆಂಡದ ಉಂಡೆಗಳಾಗಿವೆ. ಏನಾಯ್ತು ಸೂರ್ಯ, ಯಾಕೆ ಹೀಗಿದ್ದೀಯಾ? ಏನಾಯ್ತೋ? ತನ್ನ ಸ್ನೇಹಿತನ ಈ ರೀತಿ ನೋಡುತ್ತಿರುವುದು ಇದೇ ಮೊದಲು. ಸ್ವಲ್ಪ ಕೋಪಿಸಿಕೊಳ್ಳುತ್ತಿದ್ದವನು ಇವತ್ತು ಇಷ್ಟೊಂದು ರೌದ್ರವಾಗಿದ್ದಾನೆ. ಇದನ್ನು ಅರಿತು ಭಯದಿಂದ ಕೇಳಿದ ಕಿರಣ್. ಅರ್ಜೆಂಟಾಗಿ ಕಾರ್ ಬೇಕು ನನಗೆ, ನಾಳೆ ವಾಪಸ್ ಬರ್ತೀನಿ ಎಂದರೆ, ಏನಾಯ್ತು, ಯಾಕೆ ಹೀಗೆ ಆಡ್ತಿದ್ದೀಯಾ, ಮೊದಲು ಸಮಾಧಾನ ಮಾಡ್ಕೊ ಎಂದರೆ, ಸಮಾಧಾನ ಇನ್ನೆಲ್ಲಿಂದ ಸಮಾಧಾನ, ಆ ನನ್ ಮಗನನ್ನು ಹುಟ್ಲಿಲ್ಲ ಅನ್ಸಿದ ಮೇಲೆ ಸಮಾಧಾನ ನನಗೆ ಎಂದು ಕೂಗಿದನು ಸೂರ್ಯ. ಸೂರ್ಯನ ಕೂಗಿಗೆ ಒಂದು ಕ್ಷಣ ಬೆಚ್ಚಿದ ಕಿರಣ್ ಅವನ ಭುಜವನ್ನು ಹಿಡಿದು ಏನಾಯಿತು ಹೇಳು, ಏನೋ ಆಗಿದೆ, ಯಾರವನು, ಏನಾಯಿತು ಎಂದರೆ, ನನ್ನ ಚಿನ್ನುಗೆ ತಾಳಿ ಕಟ್ಟಲು ಹೋಗಿದ್ದಾನೆ ರಾಸ್ಕಲ್, ಇನ್ನೂ ಪುಟ್ಟ ಮಗು ಕಣೋ ಅವಳು, ಅವಳಿಗೆ ಹೀಗೆ ಮಾಡಿದ್ದಾನೆ, ಸುಮ್ಮನೆ ಬಿಡಲ್ಲ ಅವನನ್ನು ಎಂದು ಎದೆಯಲ್ಲಿ ಉರಿಯುತ್ತಿರುವ ಜ್ವಾಲಾಮುಖಿಯನ್ನು ಹೊರಗೆ ಹಾಕಿದ ಸೂರ್ಯ. ಕಿರಣನಿಗೆ ಈ ಮಾತು ಕೇಳಿ ಸಿಡಿಲೆರಗಿದಂತಾಯಿತು. ಮಾತು ಹೊರಗೆ ಬರ್ತಿಲ್ಲ. ಆದರೂ ಸಾವರಿಸಿಕೊಂಡು ಯಾರವನು ಎಂದು ಕೇಳಿದ. ಸೂರ್ಯನ ಬಾಯಿಂದ ಅಶ್ವಿಕ್ ಹೆಸರನ್ನು ಕೇಳಿ ಕೋಪ ದುಪ್ಪಟ್ಟಾಯಿತು. ಕಾರ್ ಕೀ ಕೊಡು, ನಾಳೆ ಬರ್ತೀನಿ ಎಂದರೆ, ನಾನೂ ಬರ್ತೀನಿ ಬಾ ಎಂದು ಸೂರ್ಯನನ್ನು ಎಳೆದುಕೊಂಡೇ ಹೋದನು. ಇಂತಹ ಪರಿಸ್ಥಿತಿಯಲ್ಲಿ ಸೂರ್ಯನ ಒಬ್ಬನನ್ನೇ ಕಳಿಸುವುದು ಸರಿಯಲ್ಲ ಎನಿಸಿತು ಕಿರಣ್ಗೆ. ಇತ್ತ ಅಶ್ವಿಕ್ ಮಾಡಲು ಹೊರಟಿದ್ದ ಘನಂದಾರಿ ಕೆಲಸ ಇಡೀ ಊರಿಗೆ ಗಾಳಿ ಸುದ್ದಿಯಂತೆ ಹರಡಿತು. ಮೊದಲೇ ಹಳ್ಳಿ ಜನ. ಇಲಿ ಹೋಯ್ತು ಎಂದರೆ ಹುಲಿ ಹೋಯ್ತು ಎನ್ನುವವರು. ನಡೆದ ಘಟನೆಯನ್ನು ನೂರಾರು ರೀತಿ ಕಲ್ಪಿಸಿ ಹೇಳುವವರೇ ಹೆಚ್ಚು. ಒಬ್ಬರು ಅವನು ತಾಳಿ ಕಟ್ಟಲು ಹೋಗಿದ್ನಂತೆ ಎಂದರೆ ಇನ್ನೊಬ್ಬರು ಅವನದೇ ತಪ್ಪಂತೆ ಎನ್ನುತ್ತಿದ್ದರು. ಮತ್ತೊಬ್ಬರು ಅವಳದೇ ತಪ್ಪಂತೆ ಎಂದು ಹೀಗೆ ಅಂತೆ ಕಂತೆಗಳ ಸಂತೆಯಲ್ಲಿ ನೊಂದಿದ್ದು ಮಾತ್ರ ಒಂದು ಮುಗ್ಧ ಮನ. ಎಲುಬಿಲ್ಲದ ನಾಲಿಗೆ, ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಗುಣ ಬಿಡು ನಾಲಿಗೆ. ಪುರಂದರದಾಸರು ಹೇಳುವ ಹಾಗೆ ಅಂದಿನ ವಿಷಯ ಹಳ್ಳಿಯ ಜನರ ಬಾಯಿಗೆ ಆಹಾರವಾಗಿತ್ತು. 5 ಗಂಟೆಯ ಪ್ರಯಾಣವನ್ನು 3:30 ಗಂಟೆಗೆ ಮುಗಿಸಿದ ಕಿರಣ್ ಅದು ಹೇಗೆ ಕಾರು ಚಲಾಯಿಸಿದ ಎಂದು ಅವನಿಗೂ ಸಹ ತಿಳಿದಿಲ್ಲ. ಮನೆಗೆ ಬಂದಾಗ ರಾತ್ರಿ 11ರ ಸಮಯ. ಸೌಮ್ಯಳನ್ನು ಧರ್ಮೇಗೌಡರೇ ಹೋಗಿ ಮನೆಗೆ ಬಿಟ್ಟು ಬಂದಿದ್ದರು. ಸಂಜೆ ಮನೆಗೆ ಬಂದು ಮಲಗಿದ ಮಗಳು ಇನ್ನೂ ಎದ್ದಿಲ್ಲ, ಊಟ ಮಾಡು ಎಂದರೂ ಸಹ ಮಾಡಿಲ್ಲ ಹುಡುಗಿ. ಮನೆಯ ಒಳಗಡೆ ಬಂದ ಮಗನನ್ನು ನೋಡಿ ದುಃಖ ಜಾಸ್ತಿ ಆಯಿತು ಅನ್ನಪೂರ್ಣ ಅವರಿಗೆ. ಮಗನನ್ನು ತಬ್ಬಿ ಒಂದೇ ಸಮ ಅಳುತ್ತಿದ್ದರು. ತಾಯಿಯನ್ನು ಸಮಾಧಾನ ಮಾಡುವುದು ಹೇಗೆ ಎಂದು ತಿಳಿಯಲಿಲ್ಲ. ಅಮ್ಮ, ನಾನು ಬಂದಿದ್ದೀನಲ್ಲ, ಅಳಬೇಡ ಬಾ ಕೂತ್ಕೋ ಎಂದು ಸೋಫಾ ಮೇಲೆ ಕೂರಿಸಿದ. ಅನ್ನಪೂರ್ಣ, ಅವನು ಇವಾಗ ಬಂದಿದ್ದಾನೆ, ಸುಧಾರಿಸಿಕೊಳ್ಳಲಿ ಸುಮ್ಮನಿರು ಎಂದರು ಧರ್ಮೇಗೌಡರು.
ತಾಯಿಯನ್ನು ಸೋಫಾ ಮೇಲೆ ಕೂರಿಸಿ ತಂಗಿಯನ್ನು ನೋಡಲು ರೂಮಿಗೆ ಹೋದರೆ ಅಲ್ಲಿ ತಲೆ ತುಂಬ ರಗ್ಗು ಹೊದ್ದು ಮಲಗಿದ್ದ ಮುದ್ದು ತಂಗಿಯನ್ನು ನೋಡಿ ಚಿನ್ನೂ ಎಂದು ರಗ್ಗು ಸರಿಸಿದನು. ತನ್ನ ಅಣ್ಣನನ್ನು ನೋಡಿ ಬಂದಾಗಿನಿಂದ ತಡೆ ಹಿಡಿದಿದ್ದ ದುಃಖವನ್ನು ಒಂದೇ ಸರಿ ಹೊರ ಹಾಕಿದಳು. ಅಣ್ಣನನ್ನು ತಬ್ಬಿ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. ಚಿನ್ನು ಅಳಬೇಡ, ನಾನು ಬಂದಿದ್ದೀನಲ್ಲ, ಏನೂ ಆಗಲ್ಲ ಎಂದು ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನವಾಗುತ್ತಿಲ್ಲ ಹುಡುಗಿಗೆ. ಆ ಅಣ್ಣ ಅಣ್ಣ ಆ ಅಶ್ವಿಕ್ ತಾಳಿ ಎಂದು ಒಂದೇ ಸಮ ಬಿಕ್ಕಳಿಸುತ್ತಿದ್ದಳು. ಅಲ್ಲೇ ನಿಂತಿದ್ದ ಕಿರಣ್ಗೆ ಅವಳ ಸ್ಥಿತಿ ನೋಡಿ ಇನ್ನೂ ಕುದಿಯತೊಡಗಿದ. ಅವನ ಪ್ರೀತಿ ಎಲ್ಲ ಇವಾಗ ಕೋಪವಾಗಿ ರೂಪ ತಾಳಿತು. ಮುಚ್ಚು ಬಾಯಿ, ಎಲ್ಲ ನಿನ್ನಿಂದಲೇ ಆಗಿದ್ದು. ಆ ನನ್ ಮಗನಿಗೆ ಅವತ್ತೇ ಸರಿಯಾಗಿ ಶಾಸ್ತಿ ಮಾಡಿದ್ರೆ ನಿನ್ಗೆ ಇಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಏನು ಹುಡುಗಾಟ ಆಡ್ತಿದ್ದೀಯಾ, ಎಲ್ಲ ನೀನೇ ಮಾಡಿಕೊಂಡದ್ದು ಎಂದು ಕೂಗುವ ರೀತಿಯಲ್ಲಿ ಹೇಳಿದ್ದು. ಸೂರ್ಯನಿಗೆ ಇವನು ಏನು ಮಾತನಾಡುತ್ತಿದ್ದಾನೆ ಎಂದು ತಿಳಿಯದೆ ಅವನನ್ನೇ ನೋಡುತ್ತಿದ್ದರೆ, ಚಿನ್ನು ಮೊದಲೇ ಹೆದರಿದವಳು ಕಿರಣ್ ಕೂಗಾಟಕ್ಕೆ ಬೆದರಿದ ಹರಿಣಿಯಂತಾದಳು. ಕಿರಣ್ ಕೂಗಾಟಕ್ಕೆ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ರೂಮಿಗೆ ಬಂದರು. ಕಿರಣ್ ಏನು ಮಾತಾಡ್ತಿದ್ದೀಯಾ, ಯಾವತ್ತು, ಏನಾಯ್ತು, ಸರಿಯಾಗಿ ಹೇಳು ಎಂದನು ಜೋರು ಧ್ವನಿಯಲ್ಲಿ. ಆಗ ಅಲ್ಲೇ ನಿಂತಿದ್ದ ಧರ್ಮೇಗೌಡರು ನಡೆದ ಘಟನೆಯನ್ನೆಲ್ಲವನ್ನು ತನ್ನ ಮಗನಿಗೆ ಹೇಳಿದರು. ಮೊದಲೇ ಉರಿಯುತ್ತಿದ್ದ. ಉರಿಯುವ ಬೆಂಕಿಗೆ ತುಪ್ಪ ಸುರಿದ ಹಾಗಾಯಿತು ಸೂರ್ಯನಿಗೆ. ಕಿರಣ್, ಈ ವಿಷಯ ಮೊದಲೇ ಹೇಳಬೇಕು ತಾನೆ ಎಂದು ಗದರಿದನು. ನಾನು ಹೇಳೋಣ ಅಂತಿದ್ದೆ ಸೂರ್ಯ, ನಿನ್ನ ತಂಗಿಯೇ ನನ್ನನ್ನು ತಡೆದದ್ದು. ಯಾರಿಗೂ ಹೇಳುವುದು ಬೇಡ ಅಂದಳು, ಅದಕ್ಕೆ ಸುಮ್ಮನಾದೆ ಎಂದನು ಕಿರಣ್. ಅವಳೇನೋ ಚಿಕ್ಕವಳು, ಗೊತ್ತಾಗಲ್ಲ, ನಿನಗೂ ಗೊತ್ತಾಗಲ್ವಾ ಇಂತಹ ವಿಷಯವನ್ನೆಲ್ಲ ಮುಚ್ಚಿಡಬಾರದು ಎಂದು? ತನ್ನ ಸ್ನೇಹಿತನ ಮೇಲೆ ಮೊದಲ ಬಾರಿಗೆ ಅಸಮಾಧಾನ ವ್ಯಕ್ತಪಡಿಸಿದನು ಸೂರ್ಯ. ಅಣ್ಣಾ, ಅವರಿಗೇನು ಹೇಳಬೇಡ, ತಪ್ಪೆಲ್ಲ ನನ್ನದೇ. ನೀನು ಕೋಪಕ್ಕೆ ಏನಾದರೂ ಮಾಡ್ತೀಯ ಎಂದು ಹೆದರಿ ನಾನೇ ಹೇಳುವುದನ್ನು ತಡೆದೆ ಎಂದು ಮೆಲುಧ್ವನಿಯಲ್ಲಿ ಹೇಳಿ ಕಿರಣನನ್ನು ನೋಡಿದರೆ ಅವನ ಕಣ್ಣಿನಲ್ಲಿದ್ದ ಬಿರುಸು ನೋಟವನ್ನು ಎದುರಿಸಲಾಗದೆ ತಲೆ ತಗ್ಗಿಸಿದಳು. ಸರಿ ನೀನು ಮಲಗು ಎಂದು ತಂಗಿಯನ್ನು ಮಲಗಿಸಿ ಆಚೆ ಹೋಗುತ್ತಿದ್ದ ಮಗನನ್ನು ತಡೆದದ್ದು ಧರ್ಮೇಗೌಡರ ಧ್ವನಿ. ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗ್ತಿದ್ದೀಯಾ ಎಂದರೆ ಅಪ್ಪ ಇಲ್ಲೇ ಬರ್ತೀನಿ ಎಂದು ಮತ್ತೆ ನಿಲ್ಲದೆ ಹೆಜ್ಜೆಯನ್ನು ಮುಂದಿಟ್ಟ ಸೂರ್ಯ. ಸೂರ್ಯ ನಿಂತ್ಕೊ, ಇಷ್ಟೊತ್ತಿನಲ್ಲಿ ಹೋಗುವುದು ಸಂಸ್ಕಾರ ಅಲ್ಲ, ನಾಳೆ ಹೋಗೋಣ, ನಾನು ಬರ್ತೀನಿ, ಪಂಚಾಯಿತಿ ಸೇರಿಸೋಣ, ಇವಾಗ ಮಲಗಿ ಎಂದು ಹೇಳಿದರೆ, ಏನಪ್ಪಾ ನೀವು, ಇದೇನು ಚಿಕ್ಕ ವಿಷಯವಾ ಪಂಚಾಯಿತಿ ಸೇರಿಸಲು? ಪಂಚಾಯಿತಿಯಲ್ಲಿ ಏನು ಮಾಡ್ತಾರೆ, ಅವನಿಗೆ ಶಿಕ್ಷೆ ಕೊಡ್ತಾರಾ? ಇಲ್ಲ, ಅಲ್ಲಿ ಬರೋದು ಪರ ವಿರೋಧ ಎರಡೂ ಕಡೆ ಅವರು ಇರ್ತಾರೆ, ಬೆಣ್ಣೆಯ ಮೇಲೆ ಕೂದಲು ತೆಗೆದ ಹಾಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಅದಕ್ಕೆ ನಮಗೆ ಈ ಪಂಚಾಯಿತಿ ಸಹವಾಸ ಬೇಡ ಎಂದು ಸೂರ್ಯ ಹೇಳಿದರೆ.
ಮತ್ತೆ ಏನ್ ಮಾಡ್ತೀಯಾ ಎಂದರು ಧರ್ಮೇಗೌಡರು. ಅವನಿಗೆ ನಾನೇ ಪಾಠ ಕಲಿಸ್ತೀನಿ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದು ಸೂರ್ಯ ಹೇಳಿದರೆ, ಪೊಲೀಸ್ ಅಂತ ಹೋದರೆ ನನ್ನ ಮಗಳ ಮರ್ಯಾದೆ ಹಾಳಾಗುತ್ತದೆ. ನನ್ನ ಮಗಳು ಸ್ಟೇಷನ್ ಮೆಟ್ಟಿಲು ಹತ್ತಬೇಕಾಗುತ್ತದೆ. ಇದೆಲ್ಲ ಬೇಕಾ ಎಂದರು. ಏನಪ್ಪಾ ನೀವು ಹಳೆ ಕಾಲದವರ ರೀತಿ ಹೆದರ್ತೀರಾ? ನಿಮ್ಮಂಥವರು ಕಾನೂನು ಎಂದರೆ ಹೆದರುವುದಕ್ಕೆ ಆ ಅಶ್ವಿಕ್ನಂಥವರು ಚಿಗುರಿಕೊಂಡಿರುವುದು ಎಂದು ಅಸಹಾಯಕನ ಹಾಗೆ ನುಡಿದನು. ಇದು ಹೆದರಿಕೆ ಅಲ್ಲ ಸೂರ್ಯ, ನನ್ನ ಮಗಳ ಜೀವನದ ಪ್ರಶ್ನೆ. ನನಗೂ ಅಷ್ಟು ಇಷ್ಟು ಕಾನೂನಿನ ಬಗ್ಗೆ ಗೊತ್ತು. ನಾವು ಇವಾಗ ಕಾನೂನಿನ ಮುಖಾಂತರ ಹೋದರೆ ಅವನಿಗೆ ಶಿಕ್ಷೆ ಏನೋ ಆಗುತ್ತದೆ. ಆದರೆ ನನ್ನ ಮಗಳ ಭವಿಷ್ಯ? ಅವಳನ್ನು ಸಮಾಜದ ಎದುರು ನೋಡುವ ದೃಷ್ಟಿಯೇ ಬದಲಾಗುತ್ತದೆ ಎಂದು ಧರ್ಮೇಗೌಡರು ಹೇಳಿದರು. ಅಪ್ಪ, ಯಾರೋ ಜನರಿಗೋಸ್ಕರ ನಾವು ಸುಮ್ಮನಿರಲಾಗುತ್ತದಾ? ಅವಳಿಗೆ ಏನಾದರೂ ತೊಂದರೆ ಆಗಿದ್ದರೆ ಜನರು ಬಂದು ಅವಳ ಬಾಳನ್ನು ಸರಿ ಮಾಡುತ್ತಿದ್ರಾ ಎಂದು ಸೋಫಾ ಮೇಲೆ ಕೂರುತ್ತಾ ಹೇಳಿದ ಸೂರ್ಯ. ಅದೆಲ್ಲ ನನಗೆ ಗೊತ್ತಿಲ್ಲ ಸೂರ್ಯ. ನೆರೆಹೊರೆಯವರಿಗೆ ಅಂಜಿ ಬದುಕುತ್ತಿರುವವರು ನಾವು. ಇರುವಷ್ಟು ದಿನ ನನ್ನ ಮಗಳು ಎಲ್ಲರೆದುರು ಖುಷಿಯಾಗಿ ಧೈರ್ಯವಾಗಿ ಬದುಕಬೇಕು ಎನ್ನುವುದು ನನ್ನ ಆಸೆ. ಕಾಲೇಜಿಗೆ ಹೋಗುತ್ತಿರುವ ಮಗುವನ್ನು ಸ್ಟೇಷನ್, ಕೋರ್ಟ್ ಎಂದು ಅಲೆಸುವುದು ನಿನಗೆ ಸರಿ ಅನಿಸುತ್ತಾ? ಒಂದು ಬಾರಿ ಯೋಚಿಸು ಎಂದು ದೃಢವಾಗಿ ಹೇಳಿದರು. ಸರಿ ಬಾ, ಇವಾಗ ಊಟ ಮಾಡಿ ಮಲಗಿ, ಬೆಳಿಗ್ಗೆ ಮಾತನಾಡೋಣ ಎಂದರು ಅನ್ನಪೂರ್ಣ ಅವರು. ಅಮ್ಮ, ನನಗೆ ಊಟ ಬೇಡ, ಕಿರಣ್ಗೆ ಹಾಕೊಡು ಎಂದರೆ, ಬೆಳಿಗ್ಗೆ ಸ್ವಲ್ಪ ತಿಂದಿರುವುದು, ಸಂಜೆಯಿಂದ ಊಟ ಮಾಡು ಎಂದರೆ ಬೇಡ ಎಂದು ಒಂದೇ ಸಮ ಮಲಗಿದ್ದಾಳೆ ಎಂದು ಕಣ್ಣೀರು ಹಾಕಿದರು ಅನ್ನಪೂರ್ಣ ಅವರು. ಯಾರೂ ಊಟ ಮಾಡಿಲ್ಲ ಎಂದು ಅರಿವಾಗಿ ತಟ್ಟೆಗೆ ಹಾಕಿ ಕೊಡಮ್ಮ, ನಾನೇ ತಿನ್ನಿಸ್ತೀನಿ ಎಂದು ಕೈ ತೊಳೆಯಲು ಹೋದನು ಸೂರ್ಯ. ಅಮ್ಮ ಕೊಟ್ಟ ತಟ್ಟೆಯನ್ನು ಹಿಡಿದು ರೂಮಿಗೆ ಹೋದವನು ಚಿನ್ನು ಊಟ ಮಾಡು ಎಂದರೆ ಊಟ ಬೇಡ ಅಣ್ಣ ಎಂದವಳು ಮತ್ತೆ ರಗ್ಗು ಹೊದ್ದು ಮಲಗಿದಳು. ನೋಡು, ನೀನು ಊಟ ಮಾಡಿಲ್ಲ ಎಂದು ಯಾರೂ ಊಟ ಮಾಡಿಲ್ಲ. ಇವಾಗ ನಾನೂ ಕೂಡ ಊಟ ಮಾಡಲ್ಲ ಎಂದು ಹೇಳಿದ ತಕ್ಷಣ ರಗ್ಗು ಸರಿಸಿ ಎದ್ದು ಕೂತವಳು ಅಣ್ಣನ ಕೈಯಲ್ಲಿ ತಟ್ಟೆ ನೋಡಿ ಬಾಯಿಯನ್ನು ಆ ಮಾಡಿದಳು. ಏನೊಂದು ಮಾತನಾಡದೆ ಸೂರ್ಯ ತಿನ್ನಿಸಿದಷ್ಟು ಪೂರ್ತಿ ತಿಂದಳು. ಸೂರ್ಯ ಆಚೆಗೆ ಹೋಗುವಾಗ ಅಣ್ಣ ಇಲ್ಲೇ ಮಲಗು ಎಂದಳು ಸಣ್ಣ ಧ್ವನಿಯಲ್ಲಿ. ಊಟ ಮಾಡಿ ಬರ್ತೀನಿ, ಮಲಗಿರು ಎಂದು ಹೇಳಿ ಹೋದನು. ಎಲ್ಲರೂ ಊಟ ಮಾಡಿ ಕಿರಣ್ ಮೇಲೆ ರೂಮಿನಲ್ಲಿ ಮಲಗಿದರೆ ಸೂರ್ಯ ತಂಗಿಯ ಜೊತೆ ಮಲಗಿದ. ಮಧ್ಯರಾತ್ರಿ ಸುಮಾರು 1 ಗಂಟೆ. ಬಿಡು ನನ್ನ, ಬಿಡು ನನ್ನ ಎಂದು ಕೂಗುತ್ತಾ ಅಣ್ಣಾ ಎಂದು ಬೆಚ್ಚಿ ಕಿರುಚುತ್ತಾ ಎದ್ದಳು ಚಿನ್ನು. ಅವಳ ಕೂಗಿಗೆ ದಿಗ್ಗನೆ ಎದ್ದ ಸೂರ್ಯನಿಗೆ ಹೆದರಿಕೆಯಿಂದ ಬೆವತಿದ್ದ ತಂಗಿ ಕಾಣಿಸಿದಳು.
ಚಿನ್ನು ಏನಾಯ್ತು ನೋಡಿಲ್ಲಿ ನಾನು ಇಲ್ಲೇ ಇದ್ದೀನಿ ಎಂದು ಎಚ್ಚರ ಮಾಡಿದನು ಸೂರ್ಯ. ಕನಸಿನಲ್ಲಿಯೂ ಬೆಚ್ಚುತ್ತಿದ್ದಾಳೆ ಇನ್ನೆಷ್ಟು ಅವಳ ಮನಸ್ಸಿಗೆ ನೋವಾಗಿದೆ ಎಂದು ಅಶ್ವಿಕ್ ಮೇಲೆ ಇನ್ನೂ ಕೋಪ ಹೆಚ್ಚಾಯಿತು. ತಂಗಿಗೆ ನೀರು ಕುಡಿಸಿ ಸಮಾಧಾನ ಮಾಡಿ ಮಲಗಿಸಿದನು. ತನ್ನ ಅಣ್ಣನನ್ನು ಗಟ್ಟಿಯಾಗಿ ಹಿಡಿದು ನಿದಿರೆಗೆ ಜಾರಿದಳು. ಸೂರ್ಯನಿಗೆ ನಿದ್ರೆ ದೂರದ ಮಾತಾಗಿತ್ತು. ಇಡೀ ಶರೀರವೇ ಕೊತಕೊತ ಕುದಿಯುತ್ತಿತ್ತು. ಬಾನಿನ ಸೂರ್ಯ ಭೂಮಿಯನ್ನು ನೋಡುವುದನ್ನೇ ಕಾಯುತ್ತಿದ್ದನು ಈ ಸೂರ್ಯ. ಕಿರಣ್ ನೀನು ಬರುವುದು ಬೇಡ ಇಲ್ಲೇ ಇರು ಎಂದು ಎಷ್ಟು ಹೇಳಿದರೂ ಕೇಳದೆ ಸೂರ್ಯನ ಜೊತೆಯಲ್ಲಿಯೇ ಹೊರಟನು. ಧರ್ಮೇಗೌಡರು ಬರುತ್ತೇನೆ ಎಂದರೂ ಬೇಡ ಎಂದು ಹೇಳಿ ಇಬ್ಬರೇ ಬೈಕಿನಲ್ಲಿ ಹೊರಟರು. ಬಾಗಿಲು ತೆರೆದೇ ಇತ್ತು. ಸೋಫಾ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದವನು ಯಾರೋ ಬಂದ ಸದ್ದಾದಾಗ ಕತ್ತೆತ್ತಿ ನೋಡಿದವನು ಮತ್ತೆ ಲ್ಯಾಪ್ಟಾಪ್ ಕಡೆ ಮುಖ ಮಾಡಿದನು. ಅವನ ಮುಖದಲ್ಲಿ ಎಳ್ಳಷ್ಟು ಪಾಪಪ್ರಜ್ಞೆ ಇರಲಿಲ್ಲ. ನಾನು ತಪ್ಪು ಮಾಡಿದ್ದೇನೆ ಎಂಬ ಯಾವ ಭಾವನೆಯೂ ಇಲ್ಲ. ಬಂದವರನ್ನು ನೋಡಿದರೂ ನೋಡದ ಹಾಗೆ ಕುಳಿತಿದ್ದಾನೆ. ಅವರನ್ನು ಸೌಜನ್ಯಕ್ಕಾದರೂ ಮಾತನಾಡಿಸುವ ವ್ಯವಧಾನ ಅವನಲ್ಲಿರಲಿಲ್ಲ. ಸೂರ್ಯ ಹಲ್ಲು ಕಚ್ಚಿ ಕೈ ಮುಷ್ಟಿ ಮಾಡಿದವನು ಅವನ ಕೊರಳಪಟ್ಟಿಗೆ ಕೈ ಹಾಕಿ ಮೇಲೆ ಏಳಿಸಿ, ಎಷ್ಟೋ ಧೈರ್ಯ ನಿನಗೆ, ನನ್ನ ತಂಗಿಗೆ ತಾಳಿ ಕಟ್ಟಲು ಹೊರಟಿದ್ದೀಯಾ ಎಂದು ಕಪಾಳಕ್ಕೆ ಸರಿಯಾಗಿ ಬಾರಿಸಿದ. ನನ್ನ ಮನೆಗೆ ಬಂದು ನನಗೆ ಹೊಡೆಯುತ್ತೀಯಾ, ತಾಳಿ ಕಟ್ಟಲು ಧೈರ್ಯ ಯಾಕೆ ಬೇಕು ಎಂದು ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಸೂರ್ಯನನ್ನು ಜೋರಾಗಿ ತಳ್ಳಿದ ಅಶ್ವಿಕ್. ಈಡಿಯಟ್, ಅವತ್ತೇ ಹೇಳಿದ್ದೆ ತಾನೇ ಚಿನ್ನು ತಂಟೆಗೆ ಬರಬೇಡ ಎಂದು, ಇವಾಗ ನೀನೇ ತಪ್ಪು ಮಾಡಿ ಸೂರ್ಯನನ್ನೇ ತಳ್ತೀಯಾ, ಎಷ್ಟು ಕೊಬ್ಬಿರಬೇಕು ನಿನಗೆ ಎಂದು ಕಿರಣ್ ತನ್ನೆಲ್ಲ ಕೋಪವನ್ನು ಒಂದೇ ಸರಿ ತೋರಿಸುತ್ತಿದ್ದ. ಅವನು ಹೊಡೆಯುತ್ತಿದ್ದ ಏಟಿಗೆ ಅಲ್ಲಿ ಇದ್ದವರಿಗೆ ಯಾರಿಗಾದರೂ ತಿಳಿಯುತ್ತಿತ್ತು ಅವನು ಬದುಕಿಸಲ್ಲ ಎಂದು. ಆದರೂ ತನ್ನ ಹಠ ಬಿಡದ ಅಶ್ವಿಕ್ ನೀನ್ಯಾರೋ ಅದನ್ನೆಲ್ಲ ಹೇಳಲು, ಅವಳಿಗೂ ನಿನಗೂ ಏನು ಸಂಬಂಧ ಎಂದನು. ಮತ್ತೆ ಅವನ ಬಳಿ ಬಂದ ಸೂರ್ಯ ನನ್ನ ಸ್ನೇಹಿತನನ್ನು ಯಾರು ಎಂದು ಕೇಳ್ತೀಯಾ ಎಂದು ಮತ್ತೆರಡು ಕಾಲಿನಿಂದ ಒದ್ದನು. ಮುಖದಲ್ಲೆಲ್ಲ ರಕ್ತ ಸೋರುತ್ತಿತ್ತು. ಒಬ್ಬರ ಒದೆಯನ್ನು ತಡೆಯಲು ಆಗುವುದಿಲ್ಲ ಅವನಿಗೆ ಅಂಥದ್ರಲ್ಲಿ ಇಬ್ಬಿಬ್ರು ಹೇಗೆ ನೋವು ಸಹಿಸ್ತಾನೋ ಗೊತ್ತಿಲ್ಲ. ಇಬ್ಬರೂ ಉಗ್ರ ನರಸಿಂಹನ ರೌದ್ರಾವತಾರದ ರೀತಿ ಕಾಣುತ್ತಿದ್ದರು. ಕಣ್ಣುಗಳು ಕೆಂಡದ ಉಂಡೆಗಳಾಗಿವೆ. ಅಲ್ಲಿ ಅಕ್ಕಪಕ್ಕದವರು ಯಾರೇ ಬಿಡಿಸಲು ಪ್ರಯತ್ನಪಟ್ಟರೂ ಬಿಡುತ್ತಿಲ್ಲ. ಕೊನೆಗೆ ಅಶ್ವಿಕ್ ತಾಯಿ ಬಂದು ಅಳುವುದನ್ನು ನೋಡಿ ಇಬ್ಬರೂ ಅಶ್ವಿಕ್ನನ್ನು ಬಿಟ್ಟರು. ಎಷ್ಟೇ ಆದರೂ ಹೆತ್ತ ತಾಯಿ ಅಲ್ಲವೇ, ಮಗನೇ ಆಗಿದ್ದರೂ ಸಂಕಟ ಕೇಳುವುದಿಲ್ಲ. ನಿನ್ನೆ ಬೇರೆಯವರಿಂದ ವಿಷಯ ತಿಳಿದು ಮಗನಿಗೆ ಕೆನ್ನೆಗೆ ಬಾರಿಸಿ ಬುದ್ಧಿ ಹೇಳಿದರು. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಅರಿತಿದ್ದ ಎನ್ನುವುದು ಅವನಿಗೇ ಗೊತ್ತು.
ನೋಡಿ, ನಿಮ್ಮ ಮುಖ ನೋಡಿ ಬಿಡ್ತಿದ್ದೀನಿ. ಇಲ್ಲದಿದ್ದರೆ ಇವತ್ತೇ ಕಂಬಿ ಎಣಿಸುವ ಹಾಗೆ ಮಾಡುತ್ತಿದ್ದೆ. ಇನ್ನೊಂದು ಸರಿ ಏನಾದರೂ ನನ್ನ ತಂಗಿ ತಂಟೆಗೆ ಬಂದರೆ ಸುಮ್ಮನೆ ಬಿಡಲ್ಲ. ನರಕ ನೋಡ್ತೀಯ ಮಗನೇ ಎಂದು ಸೂರ್ಯ ಹೇಳಿ ಹೋದನು. ಇತ್ತ ಮನೆಗೆ ಬಂದ ಸೂರ್ಯನನ್ನು ಸ್ವಾಗತಿಸಿದ್ದು ತನ್ನ ತಂಗಿಯ ಕಣ್ಣೀರು. ಸೂರ್ಯ ಒಳಗೆ ಬರುತ್ತಿದ್ದ ಹಾಗೆ ಅಣ್ಣನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು ಚಿನ್ನು. ಯಾಕೆ ಪುಟ್ಟ ಇನ್ನೂ ಅಳ್ತಿದ್ದೀಯಾ? ಆ ಅಶ್ವಿಕ್ ಇನ್ನ ನಿನ್ನ ತಂಟೆಗೆ ಬರುವುದಿಲ್ಲ ಎಂದು ಸಮಾಧಾನ ಮಾಡುತ್ತಿದ್ದ. ಅಮ್ಮ ಅಮ್ಮ ಕಾಲೇಜಿಗೆ ಕಳಿಸಲ್ವಂತೆ ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದಳು ಹುಡುಗಿ. ಯಾಕಮ್ಮ ಏನಾಯ್ತು ಎಂದು ತನ್ನ ಅಮ್ಮನನ್ನು ಕೇಳಿದ ಸೂರ್ಯ. ಇಲ್ಲಿಯವರೆಗೆ ಆಗಿರುವುದೇ ಸಾಕು ಸೂರ್ಯ, ಇನ್ನು ಅವಳನ್ನು ಕಾಲೇಜಿಗೆ ಕಳಿಸುವುದು ಬೇಡ. ಒಂದು ಮದುವೆ ಮಾಡಿಬಿಡೋಣ. ಇದೇ ನನ್ನ ಕೊನೆಯ ನಿರ್ಧಾರ ಎಂದು ದೃಢವಾಗಿ ಹೇಳಿದರು ಅನ್ನಪೂರ್ಣ. ಮುಂದುವರಿಯುವುದು. ನಾನು ಬರೆದಿರುವ ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡಿ.